ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನಾನಿವತ್ತು ನಿಮಗೆ ಅವರೆಕಾಳು ಸಾಂಬಾರನ್ನ ಯಾವ ರೀತಿ ಮಾಡೋದು ಅನ್ನೋದು ತೋರಿಸ್ಕೊಡ್ತಿದ್ದೀನಿ. ಯಾಕಂದರೆ ಇವಾಗ ಅವರೆಕಾಳು ಸೀಸನ್ ಇರೋದ್ರಿಂದ ಅದಕ್ಕೆ ನಾನು ಅವರೆಕಾಳು ಸಾಂಬಾರನ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ತುಂಬ ಸಿಂಪಲ್ಲಾಗಿ ತೋರಿಸ್ಕೊಡ್ತಿದ್ದೀನಿ. ಇದಕ್ಕೆ ನಾನು 1/4 kg ಅವರೆಕಾಳನ್ನ ತಗೊಂಡಿದ್ದೀನಿ. ಜೊತೆಗೆ ನಾನಿಲ್ಲಿ ಮಿಕ್ಸ್ ವೆಜಿಟೇಬಲ್ಸುನ ಮಿಕ್ಸ್ ಮಾಡಿ ಈ ಸಾಂಬಾರನ್ನ ಮಾಡ್ತಿದ್ದೀನಿ. ಸೊ ನಾನಿಲ್ಲಿ ಒಂದು ನಿಂಬೆಹಣ್ಣು ಸೈಜಿನ ಹುಣಸೆಹಣ್ಣನ್ನ ನೆನೆ ಹಾಕಿಟ್ಟಿದ್ದೀನಿ. ಜೊತೆಗೆ ನಾನಿಲ್ಲಿ 3 ಮೀಡಿಯಮ್ ಸೈಜಿನ ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಮಿಕ್ಸ್ ವೆಜಿಟೇಬಲ್ಸ್ ಅಂದರೆ ಕ್ಯಾರೆಟ್, ಬೀನಿಸ್, ಗೆಡ್ಡೆಕೋಸು, ಈರುಳ್ಳಿ, ಆಲೂಗೆಡ್ಡೆ ಇಷ್ಟನ್ನು ತಗೊಂಡಿದ್ದೀನಿ. ನಿಮಗೆ ಯಾವ ತರಕಾರಿ ಮನೇಲಿ ಅವೈಲಬಲ್ ಇರುತ್ತೆ ಅದನ್ನು ಆ್ಯಡ್ ಮಾಡ್ಕೋಬೋದು. ನೀವು ತರಕಾರಿಗಳು ಇಲ್ಲ ಅಂದರೆ ಬದನೆಕಾಯಿ ಮತ್ತು ಟೊಮೊಟೊ, ಅವರೆಕಾಳು ಇವು ಮೂರನ್ನೇ ಹಾಕಿ ಸಾಂಬಾರು ಮಾಡ್ಬೋದು. ಯಾಕಂದರೆ ಅದೂ ತುಂಬ ಚೆನ್ನಾಗಿರುತ್ತೆ. ಯಾವ ತರಕಾರಿ ಅವೈಲಬಲ್ ಇರುತ್ತೆ ಆ ತರಕಾರಿನ ಆ್ಯಡ್ ಮಾಡ್ಕೊಂಡು ನೀವು ಸಾಂಬಾರನ್ನ ಮಾಡ್ಬೋದು. ಈಗ ನಾನು ಕುಕ್ಕರ್ಗೆ ಅವರೆಕಾಳು ಮತ್ತು ಈ ತರಕಾರಿ, ಮಿಕ್ಸ್ ತರಕಾರಿ ಜೊತೆಗೆ ಟೊಮೊಟೊ ಇದನ್ನೆಲ್ಲ ಹಾಕಿ ಒಂದು ದೊಡ್ಡ ಲೋಟದಲ್ಲಿ ಒಂದು 3ರಿಂದ 4 ಲೋಟ ಆಗುವಷ್ಟು ನೀರನ್ನ ಹಾಕಿ ಕುಕ್ಕರ್ನ ಮುಚ್ತಾ ಇದ್ದೀನಿ. ಸೊ ಅದು ಕುಕ್ಕರ್ನ ಒಂದು ಮುಚ್ಚಳನ ಹಾಕಿ ಒಂದು 2 ವಿಸಿಲ್ ಕೂಗ್ಸಿದ್ರೆ ಸಾಕು, ತರಕಾರಿ ಮತ್ತು ಅವರೆಕಾಳು ಚೆನ್ನಾಗಿ ಬೇಯುತ್ತೆ. ಸೊ ಅವರೆಕಾಳು ತರಕಾರಿ ಚೆನ್ನಾಗಿ ಬೆಂದಮೇಲೆ ನಾವು ನೆಕ್ಸ್ಟು ಸಾಂಬಾರನ್ನ ರೆಡಿ ಮಾಡ್ಬೋದು. ಸೊ ಈಗ ನಾನು ಒಂದು 3ರಿಂದ 4 ಲೋಟ ಆಗುವಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಸೊ ಹಾಕ್ಬಿಟ್ಟು ನಾನು ಕುಕ್ಕರ್ನ ಮುಚ್ತಾಯಿದ್ದೀನಿ. ಸೊ ಇವಾಗ ಅದು 2 ವಿಸಿಲ್ ಕೂಗೋ ತನಕ ಅವರೆಕಾಳಲ್ಲಿ ಏನೇನು ಪ್ರಯೋಜನಗಳಿವೆ, ಅವರೆಕಾಳಿಂದ ಏನೇನು ಉಪಯೋಗವಿದೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋನೂ ನೀವು ನೋಡ್ಬೋದು. ಅವರೆಕಾಳು ಅಂದರೆ ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ಅವರೆಕಾಯಿ ಸೀಸನಲ್ಲಿ ಸಿಗುವಂತಹ ಒಂದು ತರಕಾರಿ. ಸೊ ಇದು ಕೇವಲ ಚಳಿಗಾಲದ ಟೈಮಲ್ಲಿ ಸಿಗುವಂತಹ ಕಾಳುಗಳು, ಅದರಿಂದ ಇದನ್ನು ತುಂಬಾ ಇಷ್ಟಪಟ್ಟು ತಿಂತಾರೆ. ಒಂದು ಕಪ್ಪು ಅವರೆಕಾಳನ್ನ ತಿಂದರೆ ಅದರಲ್ಲಿ 227 ಕ್ಯಾಲೋರೀಸ್ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಅದ್ರ ಜೊತೆಗೆ ಕಬ್ಬಿಣಾಂಶ, ತಾಮ್ರ, ಸತು, ಮ್ಯಾಗ್ನೀಷಿಯಮ್, ರಂಜಕ, ಪ್ರೋಟೀನ್, ಕ್ಯಾಲ್ಸಿಯಂ ಇವೆಲ್ಲ ಹೇರಳವಾಗಿದ್ದು ಅವರೆಕಾಯಿ ಆರೋಗ್ಯಕ್ಕೆ ತುಂಬಾ ಪ್ರಯೋಜನ ಅಂತ ಹೇಳ್ಬೋದು. ಈ ಅವರೆಕಾಳಲ್ಲಿ ನಾವು ತುಂಬಾ ವೆರೈಟಿ ಅಡುಗೆಗಳನ್ನ ಮಾಡ್ತೀವಿ. ಉಪ್ಪಿಟ್ಟು, ಬಾತು, ಅವರೆಕಾಳು ಅಂದರೆ ಬೆಂಗಳೂರಲ್ಲಿ ಅವರೆಕಾಯಿ ಸೀಸನ್ ಬಂದರೆ ಅವರೆಕಾಯಿ ಮೇಳ ಅಂತಲೇ ಮಾಡ್ತಾರೆ. ಆವಾಗ ಅಲ್ಲಿ ಅವರೆಕಾಳಲ್ಲಿ ಜಿಲೇಬಿ, ಅವರೆಕಾಳಲ್ಲಿ ಬಾತು, ಅವರೆಕಾಳಲ್ಲಿ ರೊಟ್ಟಿ, ಅವರೆಕಾಳಲ್ಲಿ ಒಬ್ಬಟ್ಟು, ಇನ್ನೂ ಅನೇಕ ರೀತಿಯ ಪದಾರ್ಥಗಳನ್ನ ಅವರೆಕಾಳಿಂದ ತಯಾರು ಮಾಡ್ತಾರೆ. ಸೊ ಅದಕ್ಕೆ ಆವತ್ತು ತುಂಬಾ ಜನಗಳು ರಶ್ ಇರ್ತಾರೆ. ಅವರೆಕಾಳು ಸೀಸನಲ್ಲಿ ಈ ಬೆಂಗಳೂರಲ್ಲಿ ಯಾವುದೋ ಒಂದು ಪ್ರೋಗ್ರಾಮ್ನ ಮಾಡ್ತಾರೆ. ಈ ಅವರೆಕಾಳಲ್ಲಿ ವಿಟಮಿನ್ಸು ಮತ್ತು ಖನಿಜ ಅಂಶ ಇಂತಹ ಎಲ್ಲ ರೀತಿಯ ಅಂಶಗಳಿರೋದ್ರಿಂದ ಅವರೆಕಾಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬಟ್ ಅತಿಯಾಗಿ ತಿನ್ನೋದು ಅಷ್ಟು ಸರಿ ಇಲ್ಲ. ಯಾಕಂದರೆ ಯಾವುದೇ ಆದ್ರೂ ಅತಿ ಆದರೂ ಅಮೃತ ಅಂತ ಹೇಳ್ತಾರೆ. ಸೊ ಇದು ಸ್ವಲ್ಪ ಲೈಟಾಗಿ ಶೀತ ಇರೋದ್ರಿಂದ ಈ ಗರ್ಭಿಣಿಯರು ಮತ್ತು ಬಾಣಂತಿಯರು ತಿನ್ನದೇ ಇರೋದು ಉತ್ತಮ. ಸೊ ಯಾಕಂದರೆ ತುಂಬ ಶೀತವಾಗಿರುವಂತಹ ಕಾಳು ಇದು. ಸೊ ಅದಕ್ಕೋಸ್ಕರ ಇವರು ತಿಂದೇ ಇರೋದು ಒಳ್ಳೆಯದು. ಸೊ ಇವಾಗ ಬನ್ನಿ ನೋಡೋಣ, ಕುಕ್ಕರು 2 ವಿಸಿಲ್ ಕೂಗಿದೆ, ಯಾವ ಥರ ಬಂದಿದೆ ಕಾಳು. ಓ, ಚೆನ್ನಾಗಿ ಬೆಂದಿದೆ. ಸೊ ಇವಾಗ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಖಾರನ ಮಿಕ್ಸ್ ಮಾಡೋಣ. ಸೊ ಬನ್ನಿ, ನಾನಿಲ್ಲಿ 2ರಿಂದ 3 ಟೀ ಸ್ಪೂನ್ ಆಗುವಷ್ಟು ಸಾಂಬಾರು ಪೌಡ್ರನ್ನ ಹಾಕ್ತಾಯಿದ್ದೀನಿ. ಸೊ ನೀವು ನಿಮ್ಮ ಖಾರಕ್ಕೆ ತಕ್ಕನಷ್ಟು ಎಷ್ಟು ಬೇಕು, ನಿಮ್ಮ ಮನೇಲಿ ಖಾರ ಜಾಸ್ತಿ ತಿಂದರೆ ಒಂದು ಅರ್ಧ ಸ್ಪೂನ್ ಜಾಸ್ತಿ ಹಾಕ್ಕೊಳ್ಳಿ, ಖಾರ ಕಮ್ಮಿ ತಿನ್ನೋರಾದರೆ ಒಂದು ಅರ್ಧ ಸ್ಪೂನ್ ಕಮ್ಮಿ ಹಾಕ್ಕೊಳ್ಳಿ. ಬಟ್ ಅವರೆಕಾಳಿಗೆ ಸ್ವಲ್ಪ ಖಾರ ಮುಂದಿದ್ರೇ ಚೆಂದ. ಸೊ ಈಗ ನಾನು ಖಾರ ಅಂದರೆ ಸಾಂಬಾರು ಪೌಡ್ರನ್ನ ಆ್ಯಡ್ ಮಾಡಿದ್ದೀನಿ. ಸೊ ಇವಾಗ ಇದು ಚೆನ್ನಾಗಿ ಒಂದು ಕುದಿ ಬರಲಿ. ಈಗ ನಾವು ಮೊದಲೇ ನೆನೆಸಿಟ್ಟಿದ್ವಲ್ಲ ಒಂದು ನಿಂಬೆಹಣ್ಣು ಸೈಜಿನ ಹುಣಸೆಹಣ್ಣನ್ನ, ಅದ್ರ ರಸನ ನಾನೀಗ ಇಲ್ಲಿ ಹಾಕ್ತಾಯಿದ್ದೀನಿ ಸಾಂಬಾರಿಗೆ. ಸೊ ಈಗ ಸಾಂಬಾರಿಗೆ ಹುಣಸೆಹಣ್ಣು ರಸ ಹಾಕಿ ಚೆನ್ನಾಗಿ ಕುದಿಯೋಕ್ಕೆ ಬಿಡಿ. ಸೊ ಈಗ ಸಾಂಬಾರು ನೋಡಿ ಯಾವ ಥರ ಕುದೀತಿದೆ. ಸೊ ಚೆನ್ನಾಗಿ ಕುದಿ ಬರಲಿ. ಸೊ ಇದು ಚೆನ್ನಾಗಿ ಕುದೀತಾ ಇರಲಿ. ಈಗ ಸಾಂಬಾರು ಚೆನ್ನಾಗಿ ಕುದಿ ಬಂದಿದೆ. ಸೊ ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಣ. ಸೊ ನೀವು ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಇವಾಗ ಉಪ್ಪು ಹಾಕಾಗಿದ್ಮೇಲೆ ಒಂದು ಕುದೀಲಿ ಸಾಂಬಾರು, ಯಾಕಂದರೆ ಉಪ್ಪು ಎಲ್ಲ ಕಡೆ ಹರಡಲಿ. ಸೊ ಈಗ ಸಾಂಬಾರು ಕಂಪ್ಲೀಟಾಗಿ ರೆಡಿಯಾಗಿದೆ. ನೀವು ಇದಕ್ಕೆ ಒಂದೊಳ್ಳೆ ಬೆಳ್ಳುಳ್ಳಿ, ಒಣಮೆಣಸೆಹಣ್ಣು ಮತ್ತು ಕರ್ಬೇವಿನ ಸೊಪ್ಪು, ಇಂಗು, ಸಾಸಿವೆ, ಎಣ್ಣೆ ಹಾಕಿ ಒಂದೊಳ್ಳೆ ಒಗ್ಗರಣೆ ಕೊಡಿ. ಯಾಕಂದರೆ ನಾವು ಒಗ್ಗರಣೆ ಹಾಕಿಲ್ಲ. ಸೊ ಇವಾಗ ರುಚಿ ನೋಡೋಣ ಯಾವ ರೀತಿ ಬಂದಿದೆ ಸಾಂಬಾರು ಅಂತ. ಮುದ್ದೆ ಜೊತೆ ಸೂಪರಾಗಿರುತ್ತೆ ಕಾಂಬಿನೇಷನು, ಅನ್ನದ ಜೊತೆಯೂ ತುಂಬ ಚೆನ್ನಾಗಿರುತ್ತೆ. ಸೊ ಯಾವುದೇ ರೀತಿಯ ಮಸಾಲೆಗಳನ್ನ ಬಿಡದೆ ತುಂಬ ಸಿಂಪಲ್ಲಾಗಿ ಅವರೆಕಾಳು ಸಾಂಬಾರನ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ.